ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 97. ನನ್ನ ಹತ್ರ ಮಾತಾಡೋದಕ್ಕೆ ನಿಮಗೆ ಏನು ಉಳಿದಿಲ್ಲ ಮಿಸ್ಟರ್ ದುಷ್ಯಂತ್ ಅವರೇ, ನನಗೆ ಹೋಗೋಕೆ ಬಿಡಿ. ನಿಮ್ಮಂಥವ್ರ ಹತ್ರ ಮಾತು ಕೂಡ ಆಡೋಕೆ ನನಗೆ ಮನಸ್ಸಿಲ್ಲ ಅಂತ ಅಂದೋಳಿಗೆ ಮತ್ತೊಮ್ಮೆ ತಡೆದು, ಪ್ಲೀಸ್ ಬನ್ನಿ ಕೂತ್ಕೊಂಡು ಇಲ್ಲೇ ಮಾತಾಡಿ ಅಂತ ಹೇಳಿ ಅಲ್ಲೇ ಇದ್ದ ಚೇರ್ ಮೇಲೆ ಕೂರೋಕೆ ಹೇಳ್ದ ದುಷ್ಯಂತ್. ಅವನು ಬೇಡಿದ ರೀತಿಗೆ ಅವರ ಮಾತನ್ನು ಕೇಳಿಸ್ಕೋಬೇಕು ಅಂತ ಕಾವ್ಯ ತೀರ್ಮಾನ ಮಾಡಿ ಅವನು ತೋರಿದ ಚೇರ್ ಕಡೆ ಕೂತ್ಕೊಂಡ್ಲು. ವಾಪಸ್ ಅವನ ಚೇರಲ್ಲಿ ಕೂತ್ಕೊಂಡ ದುಷ್ಯಂತ್ ತನ್ನ ಜೀವನದಲ್ಲಿ ಏನೇನು ನಡೀತು ಅಂತ ಹೇಳೋಕೆ ದೀರ್ಘ ಉಸಿರನ್ನೊಮ್ಮೆ ತಗೊಂಡ. ಆದರೆ ಅದಕ್ಕೂ ಮೊದಲು ಧೃತಿ ಮತ್ತು ನೀವಿಬ್ಬರು ಹೇಗೆ ಪರಿಚಯ ಅಂತ ನಂಗೆ ಹೇಳ್ತೀರಾ ಪ್ಲೀಸ್ ಅಂತ ಮತ್ತೊಮ್ಮೆ ಕೇಳ್ಕೊಂಡ ದುಷ್ಯಂತ್. ಅವನ ಮಾತಿಗೆ ಇಲ್ಲ ಅಂತ ಅನ್ನೋಕ್ಕಾಗದೆ ಕಾವ್ಯ ಅವಳಿಗೆ ಬಸ್ಸಲ್ಲಿ ಸಿಕ್ಕಿದ್ದ ಧೃತಿ ಅಲ್ಲಿಂದ ಹಿಡಿದು ಹಂಪಿಯಲ್ಲಿ ಅವಳು ಉಳಿದಿದ್ದು, ಅಲ್ಲಿಂದ ನಾವೇ ಅವಳನ್ನು ಕೆಲಸ ಮಾಡ್ತಾ ಇರೋ NGOಗೆ ಕರ್ಕೊಂಡು ಬಂದು ಸೇರಿಸಿ ಎಕ್ಸಾಮ್ ಬರೆಯೋ ಥರ ಮಾಡಿದ್ವಿ. ಅದರ ನಂತರ ಅವಳು ಹೇಳ್ದೆ ಕೇಳದೆ ಎಲ್ಲಿಗೋ ಹೋದ್ಲು. ಆದರೆ ವಾಪಸ್ ಇತ್ತೀಚೆಗೆ ಭಾರತಕ್ಕೆ ಬಂದ ನಂತರನೇ ಅವಳು ಕೂಡ ನನಗೆ ಸಿಕ್ಕಿ ನಿಮ್ಮ ಮತ್ತು ಅವಳ ಗತ ಜೀವನದ ಬಗ್ಗೆ ಹೇಳಿದ್ದು. ಅದಕ್ಕೂ ಮೊದಲು ಅವಳು ನನಗೆ ಮದುವೆ ಆಗಿದೆ ಅನ್ನೋ ವಿಷಯವನ್ನು ಮಾತ್ರ ತಿಳಿಸಿದ್ಲು. ನನ್ನ ಗಂಡನಿಗೆ ನಾನು ಇಷ್ಟ ಇಲ್ಲದೇ ಇದ್ದ ಕಾರಣ ಅವರು ಮತ್ತು ನಾನು ಇಬ್ಬರು ಒಪ್ಪಿಗೆಯ ಮೇಲೆ ಡಿವೋರ್ಸ್ ತಗೊಂಡ್ವಿ. ಅದರ ನಂತರ ನಾನು ಈಗ ಎಲ್ಲಿಗೆ ಹೋಗಬೇಕು ಅಂತ ತಿಳಿದೇ ನನ್ನ ಹುಟ್ಟೂರಿಗೆ ವಾಪಸ್ ಹೋಗ್ತಿದ್ದೀನಿ. ನನ್ನ ಗಂಡ ಅಬ್ರಾಡ್ಗೆ ಹೋಗಿದ್ದಾರೆ ಅಂತ ನಿಮ್ಮ ಮತ್ತು ಅವಳ ನಡುವೆ ಇದ್ದ ಜೀವನದ ಅರ್ಧ ಸತ್ಯ ಮತ್ತು ಅರ್ಧ ಸುಳ್ಳನ್ನು ಹೇಳಿದ್ಲು ಅಂತ ಹೇಳಿದ್ಲು ಕಾವ್ಯ. ಧೃತಿ ಮನೆಯಲ್ಲಿ ಗುಣಶೀಲ ಅವರು ಬಂದಿದ್ರು. ತಲೆ ತಗ್ಗಿಸಿ ಅಳೋ ಅಂಥದ್ದು ನಾನೇನು ಮಾತಾಡೇ ಇಲ್ವಲ್ಲ ಧೃತಿ ಅಂತ ಹೇಳಿದ್ರು ಗುಣಶೀಲ. ಅವರ ಮಾತಿಗೆ ನಿಧಾನವಾಗಿ ತಲೆಯನ್ನೇ ಎತ್ತಿ ನೋಡಿದವಳು ಒಮ್ಮೆಲೆ ಬಂದು ಗುಣಶೀಲ ಅವರ ಕಾಲ ಕೆಳಗೆ ಕೂತ್ಕೊಂಡ್ಲು. ಅವರ ಮಡಿಲಲ್ಲಿ ತಲೆ ಇಟ್ಟು, ನನ್ನನ್ನು ಕ್ಷಮಿಸ್ಬಿಡಿ ಅತ್ತೆ ಪ್ಲೀಸ್, ನಾನು ನಿಮ್ಮ ಪ್ರೀತಿಗೆ ಅರ್ಹಳಲ್ಲ, ಹಾಗೆ ನಿಮ್ಮ ಕ್ಷಮೆಗೂ ಅರ್ಹಳಲ್ಲ. ನಾನು ಕ್ಷಮಿಸಲಾಗದೇ ಇರೋಂಥ ತಪ್ಪನ್ನು ಮಾಡಿದ್ದೀನಿ, ನಾನು ಮಾಡಿದ್ದು ನಂಬಿಕೆ ದ್ರೋಹ ಅಂತ ಇಷ್ಟು ಹೊತ್ತು ತಡೆದಿಟ್ಟ ದುಃಖವನ್ನು ಬಿಕ್ಕಳಿಸಿ ಬಿಕ್ಕಳಿಸಿ ಅಳೋ ಮೂಲಕ ಹೊರಹಾಕಿದ್ಲು ಧೃತಿ. ಧೃತಿ ಎಂತೋಳು, ಹಾಗೆ ಅವಳ ಮನಸ್ಸು ಎಂಥದ್ದು, ಎಂತಹ ಪರಿಸ್ಥಿತಿಯಲ್ಲಿ ಮನೆ ಬಿಟ್ಟು ಹೋದ್ಲು ಅಂತ ಪರಿಸ್ಥಿತಿ ತಿಳಿದಿದ್ದ ಕಾರಣ ಇದರಲ್ಲಿ ಅವಳ ತಪ್ಪು ಮಾತ್ರ ಇರಲಿಲ್ಲ, ಇವಳಿಗಿಂತ ಹೆಚ್ಚಾಗಿ ನನ್ನ ಮಗನ ತಪ್ಪೇ ಇದ್ದಿದ್ದು ಅಂತ ಧೃತಿಯ ತಲೆಯನ್ನು ಸವರುತ್ತಾ ಅವಳನ್ನು ಸಮಾಧಾನ ಮಾಡೋಕೆ ಸ್ವಲ್ಪ ಹೊತ್ತು ಸುಮ್ಮನೆ ಕೂತ್ಕೊಂಡ್ರು ಗುಣಶೀಲ ಅವರು.
ತುಂಬ ಹೊತ್ತು ಅತ್ತು ತನ್ನ ದುಃಖವನ್ನು ಕಡಿಮೆ ಮಾಡಿಕೊಂಡ ಧೃತಿ ಕಣ್ಣೊರೆಸ್ಕೊಂಡು ತಲೆ ಎತ್ತಿ ಗುಣಶೀಲ ಅವರನ್ನೊಮ್ಮೆ ನೋಡಿದ್ಲು. ಅವರ ಮುಖದಲ್ಲಿ ಮೊದಲಿನಂತೆ ಅದೇ ಮಂದಹಾಸ ಮೂಡಿತ್ತು. ಅತ್ತೆ ಅಂತ ನಿಧಾನಕ್ಕೆ ಕರೆದ್ಲು. ಈಗ ನಿನ್ನ ದುಃಖ ಕಮ್ಮಿ ಆಯಿತು ಅಂತಂದರೆ ನಾನು ಮಾತಾಡ್ಬೋದಾ ಧೃತಿ ಅಂತ ಕೇಳಿದ್ರು ಗುಣಶೀಲ. ಅತ್ತೆ, ನೀವ್ಯಾಕೆ ಈ ರೀತಿ ಎಲ್ಲ ಮಾತಾಡಿ ನನ್ನನ್ನು ಇಕ್ಕಟ್ಟಿಗೆ ಸಿಕ್ಕಾಕಿಸ್ತಾ ಇದ್ದೀರಾ? ನಿಮಗೆ ನನ್ನ ಜೊತೆ ಮಾತಾಡೋ ಹಕ್ಕಿದೆ, ಮಾತಾಡಿ. ನೀವು ನನಗೆ ಒಂದು ಏಟು ಹೊಡೆದ್ರೂ ಕೂಡ ನಾನು ಹೊಡೆಸ್ಕೊಳ್ಳೋಕೆ ತಯಾರಿದ್ದೀನಿ ಅತ್ತೆ ಹೇಳಿದ್ಲು ಧೃತಿ. ನಿನಗೆ ಹೊಡೆಯೋದಕ್ಕೆ ಅಥವಾ ಬೈಯೋದಕ್ಕೆ ನಾನು ಇಲ್ಲಿಗೆ ಬರಲಿಲ್ಲ ಧೃತಿ. ನಾನು ನಿನ್ನ ಹತ್ರ ಮುಖ್ಯವಾದ ವಿಷಯವನ್ನು ಮಾತಾಡಬೇಕಿತ್ತು. ಅದಕ್ಕೆ ನೀನು ನನಗೆ ಅಡ್ರೆಸ್ ಕೊಡದೇ ಇದ್ದರೂ ನಾನಾಗಿಯೇ ನಿನ್ನ ಮನೆಯನ್ನು ಹುಡುಕಿ ಇಲ್ಲಿವರೆಗೂ ಬಂದಿದ್ದು ಹೇಳಿದ್ರು ಗುಣಶೀಲ. ಅತ್ತೆ, ಅದು ಮೊದಲನೇದಾಗಿ ನನ್ನನ್ನು ಕ್ಷಮಿಸಿ. ನಾನು ಬೆಂಗಳೂರಿಗೆ ಬಂದಾಗಿಂದನೂ ನಿಮ್ಮನ್ನು ಮಾತಾಡ್ಸೋಕೆ ನನಗೆ ನಾನು ಮಾಡಿದ ತಪ್ಪೇ ನನ್ನ ಕಣ್ಮುಂದೆ ಬರ್ತಾಯಿತ್ತು. ಅದಕ್ಕೆ ನಾನು ನಿಮ್ಮನ್ನು ಮಾತಾಡಿಸೋ ಸಾಹಸ ಮಾಡಲಿಲ್ಲ. ಇದೇ ಕಾರಣಕ್ಕೆ ನಾನು ನಿಮಗೆ ಅಡ್ರೆಸ್ ಕೂಡ ಕೊಡಲಿಲ್ಲ ಅಂತ ಹೇಳಿದ್ಲು. ದುಷ್ಯಂತ್ ಆಫೀಸಲ್ಲಿ ಕಾವ್ಯಾಳ ಮಾತನ್ನು ಕೇಳಿದ ದುಷ್ಯಂತ್ ನಿಜಾಂಶವನ್ನು ಹೇಳೋ ತೀರ್ಮಾನ ಮಾಡ್ದ. ನಂತರ ಅವರ ಜೀವನಕ್ಕೆ ಧೃತಿ ಬೇಡದ ಅತಿಥಿಯಾಗಿ ಹೇಗೆ ಬಂದ್ಲು, ಅವಳು ಮೊದಲು ಹೇಗಿದ್ಲು, ನಂತರ ದುಷ್ಯಂತ್ಗೆ ಆಕ್ಸಿಡೆಂಟ್ ಆದಾಗ ಕೇರ್ ಟೇಕರ್ ಯಾರೂ ಸಿಗದೇ ಇದ್ದ ಕಾರಣ ಒಬ್ಬ ಹೆಂಡತಿಯಾಗಿ ಅವಳು ಅವಳ ಕರ್ತವ್ಯ ಮಾಡಿದ್ಲು. ಆದರೆ ನಾನು ಅವಳನ್ನು ಬರೀ ಕೇರ್ ಟೇಕರ್ ಆಗಿ ಮಾತ್ರನೇ ನೋಡಿದೆ. ಆದರೂ ಕೆಲವೊಮ್ಮೆ ನನಗೆ ಅವಳ ಮುಗ್ಧತೆ ಮತ್ತು ಸೌಂದರ್ಯ ಮನಸ್ಸನ್ನು ಹೊಕ್ಕಿತ್ತು. ಆಗ ನನಗೆ ನನ್ನ ಪ್ರತಿಷ್ಠೆ, ನನ್ನ ಸ್ಟೇಟಸ್ ಅನ್ನೋ ಭೂತ ತಲೆಯನ್ನು ಹೊಕ್ಕಿತ್ತು. ಹಾಗಾಗಿ ನಾನು ಅವಳನ್ನು ಮತ್ತು ಅವಳ ಪ್ರೀತಿ ಕಾಳಜಿಯನ್ನು ಅರಿಯುವಲ್ಲಿ ಎಡವುದೆ. ಇದಾದ ನಂತರ ಮಡಿಕೇರಿಗೆ ಬಿಸ್ನೆಸ್ ವಿಷಯವಾಗಿ ನಾನು ನನ್ನ ಅತ್ತೆ ಮಗಳು ಚಾರ್ವಿ ಇಬ್ಬರು ಹೋಗಿದ್ವಿ. ನನ್ನ ಮತ್ತು ಅವಳ ನಡುವೆ ಏನು ನಡೆಯದೇ ಇದ್ದರೂ ಎಲ್ಲ ನಡೆದಿದೆ ಅನ್ನೋ ಹಾಗೆ ಅಮ್ಮ ಮಗಳು ಇಬ್ಬರು ಸೇರಿ ಪ್ಲ್ಯಾನ್ ಮಾಡಿದರು. ಇದೆಲ್ಲವೂ ನನಗೆ ಹಂಪಿಯಲ್ಲಿರೋ ಪೂಜಾರಿಯ ಮಗ ಸಂಕೋಚ್ ಬಂದು ಹೇಳ್ದಾಗಲೇ ನನಗೂ ವಿಷಯದ ಅರಿವಾಗಿದ್ದು. ಅದಕ್ಕೂ ಮೊದಲು ನನ್ನ ತಂದೆಗೆ ಆ ದಿನ ಹಾರ್ಟ್ ಅಟ್ಯಾಕ್ ಆಗಿತ್ತು. ನಾನು ಆ ಮದುವೆಯನ್ನು ತಪ್ಪಿಸಿದೆ. ಇದಾದ ನಂತರ ಅವಳು ಮನೆ ಬಿಟ್ಟು ಹೋದ್ಲು. ಮನೆ ಬಿಟ್ಟು ಹೋಗಿ ಸ್ವಲ್ಪ ದಿನಕ್ಕೆ ನನಗೆ ಅವಳ ಮೇಲಿದ್ದ ಪ್ರೀತಿ ಎಂತಹದ್ದು ಅಂತ ಅರಿವಾಯಿತು. ಹಾಗೆ ನನಗೆ ಅವಳ ಮೇಲೆ ಪ್ರೀತಿ ಇದೆ ಅಂತ ಕೂಡ ಗೊತ್ತಾಯಿತು. ಅವಳನ್ನು ಹುಡುಕದೇ ಇರೋ ಜಾಗನೇ ಇರಲಿಲ್ಲ. ಅವಳು ಅಬ್ರಾಡ್ ಹೋದ ನಂತರನೇ ನಾನು ಹಂಪಿಗೆ ಬಂದು ಒಂದು ವಾರ ಪೂರ್ತಿ ಸುತ್ತು ಹಾಕಿ ಅವಳನ್ನು ಹುಡುಕಿದೆ. ಆದರೆ ಆಸ್ಟ್ರೇಲಿಯಾದಲ್ಲಿದ್ದೋಳು ಹಂಪಿಯಲ್ಲಿ ಹೇಗೆ ತಾನೇ ಸಿಗೋಕೆ ಸಾಧ್ಯ ಅಲ್ವಾ ಅಂತ ವಿಷಾದದ ನಗು ನಕ್ಕವನು ಟೇಬಲ್ ಮೇಲೆ ಇದ್ದ ನೀರನ್ನು ಕುಡಿದು ಮತ್ತೆ ಮಾತನ್ನು ಮುಂದುವರಿಸ್ದ. ಕಾವ್ಯ ಅವನ ಮಾತಿಗಾಗಿ ಕಿವಿಯಾದ್ಲು.
ಇಷ್ಟೆಲ್ಲ ಆದ ನಂತರ ನಾನು ಅವಳನ್ನು ಹೇಗೆ ಟ್ರೀಟ್ ಮಾಡಿದೆ ಅಂತ ನನ್ನ ತಂದೆ ಆಸ್ಪತ್ರೆಯಲ್ಲಿದ್ದಾಗ ನಾನು ನನ್ನ ತಾಯಿಗೆ ಎಲ್ಲ ವಿಷಯವನ್ನು ಬಿಡಿಸಿ ಹೇಳಿದೆ. ಮೊದಲಿಗೆ ನನ್ನ ತಾಯಿ ನನ್ನ ಮೇಲೆ ಕೋಪ ಮಾಡಿಕೊಂಡ್ರು. ಆಗಿಂದಲೇ ನಾನು ನನ್ನ ಜೀವನವನ್ನು ರೋಬೋಟ್ ರೀತಿ ನಡೆಸೋ ನಿರ್ಧಾರ ಮಾಡಿ ಆಫೀಸಲ್ಲೇ ತುಂಬ ಹೊತ್ತು ಕಳೆಯೋ ನಿರ್ಧಾರ ಮಾಡಿದ್ದೆ. ಮನೆಯಲ್ಲಿ ನನ್ನ ಅಪ್ಪ ಅಮ್ಮ ಕೂಡ ನನ್ನನ್ನು ಸರಿಯಾಗಿ ಮಾತಾಡಿಸ್ತಾ ಇರಲಿಲ್ಲ. ಇದೆಲ್ಲದರ ನಡುವೆ ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಪಡುವಾಗ ನನ್ನ ಪೇರೆಂಟ್ಸ್ ನನಗೆ ಸಾಕಷ್ಟು ಸಪೋರ್ಟ್ ಮಾಡಿದ್ರು. ವಾಪಸ್ ಧೃತಿಯನ್ನು ನಮ್ಮ ಮನೆಗೆ ಕರೆತರೋಣ ಅಂತ ಧೈರ್ಯ ತುಂಬಿದ್ರು. ಆದರೆ ಈಗ ನನಗೆ ನನ್ನ ಪ್ರೀತಿ ಅರಿವಾಗಿ ನನ್ನ ಪ್ರೇಮ ನಿವೇದನೆಯನ್ನು ಧೃತಿ ಹತ್ರ ಮಾಡಿಕೊಂಡ್ರೆ ಅವಳು ಅವಳನ್ನು ಬರೀ ನನ್ನ ಮನೆಯ ಕ್ಷೇಮಕ್ಕೆ ಮತ್ತು ನನ್ನ ಆಯಸ್ಸು ವೃದ್ಧಿಗೋಸ್ಕರ ಮಾತ್ರನೇ ಮನೆಗೆ ಕರೀತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದಾಳೆ. ಅದೆಲ್ಲದಕ್ಕಿಂತಲೂ ಮುಖ್ಯವಾದ ವಿಷಯ ಏನಂದರೆ ನಾನು ಅಲ್ಪಾಯುಷಿ ಅಂತ ಹೇಳಿದ್ರು. ನನ್ನ ಆಯಸ್ಸನ್ನು ಹೆಚ್ಚು ಮಾಡೋ ತಾಳಿ ಭಾಗ್ಯ ಅವಳಲ್ಲಿ ಗಟ್ಟಿಯಾಗಿದೆ ಅನ್ನೋ ಕಾರಣಕ್ಕೆ ನಮ್ಮಿಬ್ಬರ ಮದುವೆ ಆಯಿತು. ನಾನು ಅವಳನ್ನು ಇಷ್ಟಪಡದೇ ಇದ್ದಾಗಲೂ ನನಗೋಸ್ಕರ, ನನ್ನ ಆಯಸ್ಸಿಗೋಸ್ಕರ ಅವಳು ಪೂಜೆ, ಪುನಸ್ಕಾರ, ವ್ರತ, ಒಂದು ಹೊತ್ತು ಊಟ, ಉಪವಾಸ ಮುರಿಯೋದು ಹೇಗೆ ಗೊತ್ತಾ? ದೇವಸ್ಥಾನದ ಬರೀ ನೆಲದ ಮೇಲೆ ಊಟ ಮಾಡಿ ಅಂತ ಹೇಳ್ದೋನ ಕಣ್ಣಲ್ಲಿ ನೀರು ತುಂಬಿತ್ತು. ಆದರೆ ಈಗ ಅವಳಿಲ್ಲದ ಈ ಜೀವ ಮತ್ತು ಜೀವನ ಇದ್ದರೆಷ್ಟು ಬಿಟ್ಟರೆಷ್ಟು ಅನ್ನೋ ರೀತಿ ಆಗಿದೆ. ನನ್ನ ತಂದೆ ತಾಯಿಗೆ ನಾನು ಒಬ್ಬನೇ ಮಗ. ಇನ್ನೊಬ್ಬ ಮಗ ಅಥವಾ ಇನ್ನೊಬ್ಬ ಮಗಳು ಇದ್ದಿದ್ರೆ ನಾನು ನನ್ನ ಜೀವವನ್ನು ಅವಳು ನನ್ನ ಪ್ರೀತಿಯನ್ನು ತಿರಸ್ಕರಿಸಿದ ದಿನವೇ ಬಿಟ್ಟುಬಿಡ್ತಿದ್ದೆ ಅಂತ ದುಷ್ಯಂತ್ ಕಣ್ಣೀರಾದ. ದುಷ್ಯಂತ್ನ ಕಣ್ಣೀರನ್ನು ನೋಡಿದ ಕಾವ್ಯಾಳ ಮನಸ್ಸು ಕರಗ್ತು. ಇವತ್ತಿಗೂ ಈ ಕ್ಷಣಕ್ಕೂ ಧೃತಿ ನನ್ನ ಜೀವನಕ್ಕೆ ಮತ್ತೆ ನನ್ನ ಹೆಂಡತಿಯಾಗಿಯೇ ವಾಪಸ್ ಬರಲಿ, ಇಡೀ ಪ್ರಪಂಚಕ್ಕೆ ಅವಳು ನನ್ನ ಹೆಂಡತಿ ಅಂತ ಕೂಗಿ ಹೇಳಬೇಕು ಅನ್ನೋ ಥರ ಕಾಯ್ತಾ ಇದ್ದೀನಿ. ಆದರೆ ಅವಳಿಗೆ ನನ್ನ ಪ್ರೀತಿ ಅರ್ಥನೇ ಆಗ್ತಿಲ್ಲ. ಅವಳು ನನ್ನನ್ನು ತಿರಸ್ಕರಿಸ್ತಾ ಇರೋದಕ್ಕೆ ನಾನು ಕೂಡ ಅರ್ಹನೇ. ಯಾಕಂದರೆ ನಾನು ಮಾತಾಡಿರೋದು ಅವಳ ಸ್ವಾಭಿಮಾನಕ್ಕೆ ಪೆಟ್ಟು ಕೊಟ್ಟಿದೆ. ಹಂಗಿಸಿ ಮಾತಾಡಿದ್ದೀನಿ, ಚುಚ್ಚಿ ಮಾತಾಡಿದ್ದೀನಿ. ನನಗೆ ಇದೆಲ್ಲ ಬೇಕು, ಇನ್ನೂ ಬೇಕು ಅಂತ ಕಣ್ಣೀರಾದ. ಧೃತಿ ಮನೇಲಿ. ಅದೆಲ್ಲ ಮುಗಿದು ಹೋದ ಕತೆ ಧೃತಿ, ಈಗ ಹೊಸದಾಗಿ ಏನಾದರೂ ಇದ್ದರೆ ಹೇಳು. ಹಳೇದನ್ನೆಲ್ಲ ಕೆದಕಿ ಮಾತಾಡೋಕ್ಕೆ ನಾನು ಇಲ್ಲಿಗೆ ಬಂದಿಲ್ಲ. ನನಗೂ ಬೇಕಾದಷ್ಟು ಬೇರೆ ಕೆಲಸಗಳು ಇದೆ. ಆದರೆ ನನಗೆ ಅದೆಲ್ಲದಕ್ಕಿಂತ ಮುಖ್ಯವಾಗಿರೋದು ನನ್ನ ಮಗ ಮತ್ತು ನನ್ನ ಸೊಸೆಯ ಜೀವನ. ನಾನೇ ಆರಿಸಿ ನಿನ್ನನ್ನು ತಂದಿದ್ದು. ಅದಕ್ಕೂ ಹೊರತಾಗಿ ಆ ಶಿವಪ್ಪನೇ ನಿಮ್ಮನ್ನು ನನ್ನ ಮನೆಯ ಸೊಸೆಯನ್ನಾಗಿ ಕಳಿಸಿದಾನೆ ಅನ್ನೋದು ನಿನಗೆ ತಿಳಿದಿದ್ರೂ ಸಹ ನೀನು ಮನೆ ಬಿಟ್ಟು ಹೋಗೋವಾಗ ನನಗೆ ಒಂದೇ ಒಂದು ಮಾತು ಕೂಡ ಹೇಳಲೇ ಇಲ್ಲ. ಇದು ನಿನಗೆ ಸರಿ ಅಂತ ಅನಿಸುತ್ತಾ? ಈಗ ಅದೆಲ್ಲ ಬೇಡ. ನೀನು ನನ್ನ ಮನೆಗೆ ನನ್ನ ಮಗನ ಹೆಂಡತಿಯಾಗಿ ಬರದೆ ಹೋದರೂ ನನ್ನ ಮನೆಯ ಸೊಸೆಯಾಗಿ ಬರ್ತೀಯಾ? ಕೇಳಿದ್ರು ಗುಣಶೀಲ ಅವರು.
ತಕ್ಷಣಕ್ಕೆ ಶಾಕ್ ಆದ್ಲು ಧೃತಿ. ಅವರಿಂದ ಈ ಮಾತನ್ನು ಅವಳು ನಿರೀಕ್ಷೆ ಮಾಡಿರಲಿಲ್ಲ. ಅವರ ಮುಖವನ್ನೊಮ್ಮೆ ನೋಡಿದ್ಲು. ಅತ್ತೆ, ನೀವು ಹೀಗೆಲ್ಲ ಮಾತಾಡಬೇಡಿ. ನನಗೆ ಆ ಮನೆಗೆ ಬಂದರೆ ಸಾಕಷ್ಟು ನೋವುಗಳಿರೋ ನೆನಪುಗಳೇ ಕಾಡುತ್ತೆ. ಆ ಮನೆಯಲ್ಲಿ ನಾನು ಖುಷಿಯಾಗಿ ಇದ್ದ ಒಂದು ದಿನವೂ ಇಲ್ಲವೇ ಇಲ್ಲ. ಹೀಗಿರೋವಾಗ ನಾನು ಆ ಮನೆಗೆ ಮತ್ತೆ ಹೇಗೆ ತಾನೇ ಬರೋಕ್ಕೆ ಸಾಧ್ಯ ಹೇಳಿದ್ಲು ಧೃತಿ. ಸೊ ಇಂಡೈರೆಕ್ಟಾಗಿ ನಾನು ಆ ಮನೆಗೆ ಬರೋದಿಲ್ಲ ಅಂತ ಹೇಳ್ತಾ ಇದೀಯಾ ಅಲ್ವಾ ಕೇಳಿದ್ರು ಗುಣಶೀಲ ಅವರು. ಹೌದು ಅತ್ತೆ ಅನ್ನೋ ಹಾಗೆ ತಲೆಯನ್ನು ಮಾತ್ರ ಅಲ್ಲಾಡಿಸಿದ್ಲು ಧೃತಿ. ಹಾಗಾದರೆ ಸರಿ, ನಾನಿನ್ನ ಹೊರಡ್ತೀನಿ ಧೃತಿ. ನಾನು ನಿನ್ನನ್ನು ಒಪ್ಪಿಸಿ ಇಲ್ಲಿಂದ ನನ್ನ ಮನೆಯ ಸೊಸೆಯನ್ನು ಕರ್ಕೊಂಡು ಹೋಗೋಣ ಅಂದ್ಕೊಂಡೆ. ಆದರೆ ನಿನಗೆ ನನಗಿಂತ ನಿನ್ನ ಹಠವೇ ಮುಖ್ಯ ಆಗಿದೆ ಅನ್ನೋದಾದರೆ ಇವತ್ತಿಗೆ ಅತ್ತೆ ಸೊಸೆ, ಅಮ್ಮ ಮಗಳು ಅನ್ನೋ ಸಂಬಂಧ ಕಡಿದು ಹೋಗುತ್ತೆ. ಗುಡ್ ಬೈ ಅಂತ ಹೇಳಿ ಬಾಗಿಲವರೆಗೂ ಹೋದರು. ಅಷ್ಟರಲ್ಲಿ ಅವರನ್ನು ತಡೆದಿದ್ದು ಸ್ವತಃ ಧೃತಿಯ ಧ್ವನಿಯೇ. ಹಾಗಾದರೆ ಧೃತಿ ಮನಸ್ಸನ್ನು ಬದಲಾಯಿಸಿ ರಾಜವಂಶಿ ಮನೆಗೆ ಗುಣಶೀಲ ಅವರ ಮಾತಿಗೆ ಬೆಲೆ ಕೊಟ್ಟು ಆ ಮನೆಯ ಸೊಸೆಯಾಗಿ ಹೋಗ್ತಾಳ ಅಥವಾ ದುಷ್ಯಂತ್ನನ್ನು ಕ್ಷಮಿಸಿ ಅವನ ಹೆಂಡತಿಯಾಗಿ ಮನೆಗೆ ಹೋಗ್ತಾಳ? ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು.